ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನೆಲ್ಗೆ. ಭಾರತ ತನ್ನ ಮಿಲಿಟರಿ ಸರ್ವಿಲೆನ್ಸ್ ಸಾಮರ್ಥ್ಯವನ್ನು ಇನ್ನಷ್ಟು ವಿಸ್ತರಣೆ ಮಾಡುವ ಮೂಲಕ ತನ್ನ ಬಲವನ್ನು ಇಮ್ಮಡಿಗೊಳಿಸಿದೆ. ಇದು ಭದ್ರತಾ ರಣತಂತ್ರದ ಮಹತ್ವದ ಹೆಜ್ಜೆಯಾಗಿದೆ. ಇತ್ತೀಚೆಗಿನ Operation Sindoor – May 2025ರ ಸಮಯದಲ್ಲಿ ಗುಪ್ತಚರ ಮಾಹಿತಿಗಳು ಬಹಿರಂಗಪಡಿಸಿದ ಮಹತ್ವದ ಮಾಹಿತಿಗಳು. ಚೀನಾ ತನ್ನ ಉಪಗ್ರಹ ಮಾಹಿತಿಗಳನ್ನ ನೇರವಾಗಿ ಪಾಕಿಸ್ತಾನಕ್ಕೆ ನೀಡಿತ್ತು. ಇದನ್ನ ತಕ್ಷಣ ಗಂಭೀರವಾಗಿ ತೆಗೆದುಕೊಂಡ ಭಾರತ, ತಕ್ಷಣದ ಮತ್ತು ಸ್ಪಷ್ಟ ಉಪಗ್ರಹ ಚಿತ್ರಣಗಳನ್ನು ಒದಗಿಸುವ ಅಂತಾರಾಷ್ಟ್ರೀಯ ಕಂಪನಿಗಳೊಂದಿಗೆ ಭಾರತ ಸರ್ಕಾರ ಮಾತುಕತೆ ನಡೆಸುತ್ತಿದೆ. ನಮ್ಮ ದೇಶ ಈಗಾಗಲೇ ಕಾರ್ಟೋಸಾಟ್ ಮತ್ತು ರೀಸಾಟ್ನಂತಹ ಸ್ವದೇಶಿ ಉಪಗ್ರಹಗಳ ಮೂಲಕ ಶತ್ರು ಸೇನೆಗಳ ಚಲನೆಗಳ ಮೇಲೆ ನಿಗಾವಹಿಸುತ್ತಿದೆ. ಆದರೆ ಇವುಗಳಲ್ಲಿನ ತಾಂತ್ರಿಕ ಮಿತಿಗಳಿಂದಾಗಿ ಇಮೇಜಿಂಗ್ ಫ್ರೀಕ್ವೆನ್ಸಿ ಕಡಿಮೆ ಇದ್ದು, ರೆಸಲ್ಯೂಷನ್ ಮಧ್ಯಮ ಮಟ್ಟದಲ್ಲಿದೆ. ಇತ್ತೀಚಿನ ರಾಜಕೀಯ ವಾತಾವರಣದಲ್ಲಿ ಹೆಚ್ಚಿನ ಸಾಮರ್ಥ್ಯದ ಅಗತ್ಯವಿದೆ. ಯುದ್ಧ ಭೂಮಿಯಲ್ಲಿ ರಿಯಲ್ ಟೈಮ್ ಇಮೇಜ್ ಸಾಮರ್ಥ್ಯ ಅತಿ ಮುಖ್ಯ. ಅದು ತಕ್ಷಣದ ನಿರ್ಧಾರ, ಶ್ರೇಷ್ಠ ಗುರಿ, ನಿಖರ ದಾಳಿ ಹಾಗೂ ಸೇನಾ ಚಲನೆಗಳ ಮೇಲೆ ನಿಖರ ನಿಯಂತ್ರಣ ನೀಡುತ್ತದೆ. ಮ್ಯಾಕ್ಸರ್ ಟೆಕ್ನಾಲಜೀಸ್ ಹಾಗೂ ಇತರ ಖಾಸಗಿ ಕಂಪನಿಗಳ ಜೊತೆಗೆ ಪಾರ್ಟ್ನರ್ಶಿಪ್ ಮೂಲಕ ಇಂಡಿಯಾ ತನ್ನ ಸರ್ವಿಲೆನ್ಸ್ ಕೇಪಬಿಲಿಟೀಸ್ ಅನ್ನು ಹೆಚ್ಚು ಮಾಡುವುದಕ್ಕೆ ಒತ್ತು ಕೊಡುವುದು. ಈ ಹೊಸ ಉಪಕ್ರಮದ ಮುಖ್ಯ ಉದ್ದೇಶಗಳು: ಯುದ್ಧ ಕಾಲದಲ್ಲಿ ತಕ್ಷಣದ ನಿಖರ ಮಾಹಿತಿ ದೊರಕುವಂತೆ ಮಾಡುವುದು. ದೇಶೀಯ ಉಪಗ್ರಹ ಯೋಜನೆಗಳಿಗೆ ಪೂರಕವಾಗಿ ವಾಣಿಜ್ಯ ಒಳಹರಿವು ಹೆಚ್ಚಿಸಿ ಹೆಚ್ಚು ಸ್ಪಷ್ಟತೆ ಇರುವ ಉಪಗ್ರಹ ಚಿತ್ರಗಳನ್ನು ದೊರಕುವಂತೆ ಮಾಡುವುದು. ಈಗಿನ ಸಾಮರ್ಥ್ಯಕ್ಕಿಂತ ವ್ಯಾಪಕ ಉಪಗ್ರಹ ಕಣ್ಗಾವಲು ನಿಗಾ ವೀಕ್ಷಣೆ. SBS-3 ಕಾರ್ಯಕ್ರಮದ ವೈಶಿಷ್ಟ್ಯಗಳು: 2029ರ ಒಳಗೆ 52 ಸರ್ವಿಲೆನ್ಸ್ ಉಪಗ್ರಹಗಳನ್ನು ಉಡಾವಣೆ ಮಾಡುವುದು. ಈ ಯೋಜನೆಯಲ್ಲಿ ಮೊದಲ 21 ಉಪಗ್ರಹಗಳನ್ನು ಇಸ್ರೋ ನಿರ್ಮಿಸಿ ಉಡಾವಣೆ ಮಾಡುವುದು. ಉಳಿದ 31 ಉಪಗ್ರಹಗಳನ್ನು ಖಾಸಗಿ ಭಾರತೀಯ ಕಂಪನಿಗಳು ನಿರ್ಮಿಸಲಿವೆ. ಇವುಗಳನ್ನು ಡಿಫೆನ್ಸ್ ಸ್ಪೇಸ್ ಏಜೆನ್ಸಿ DSA ನಿರ್ವಹಣೆ ಮಾಡಲಿದೆ. ಈ ಯೋಜನೆಗೆ $3.2 ಬಿಲಿಯನ್, ಅಂದಾಜು 26,000 ಕೋಟಿ ಹಣವನ್ನು ಕೇಂದ್ರ ಸರ್ಕಾರ 2024ರಲ್ಲಿ ಅನುಮೋದಿಸಿದೆ. ಆಧುನಿಕತೆಗೆ ಸಂಬಂಧಿಸಿದ ಸವಾಲುಗಳು: ಈ ವಿದೇಶಿ ಕಂಪನಿಗಳ ಮೇಲೆ ಅವಲಂಬನೆ ಭಾರತದ ಭದ್ರತೆಗೆ ಅಪಾಯಕಾರಿಯಾಗಬಹುದು. ಗೌಪ್ಯತೆ ಮತ್ತು ಡೇಟಾ ಸುರಕ್ಷತೆಗಾಗಿ ವಿಶೇಷ ಜಾಗೃತಿ ಅಗತ್ಯ. ನಮ್ಮ ಸ್ವದೇಶಿ ಉಪಗ್ರಹಗಳನ್ನು ಎಲ್ಲ ಹವಾಮಾನಗಳಲ್ಲೂ ಕಾರ್ಯನಿರ್ವಹಿಸುವ ಹಾಗೆ ಮತ್ತು ಶೀಘ್ರದಲ್ಲಿ ಸೇವೆ ಒದಗಿಸುವಷ್ಟು ಸಾಮರ್ಥ್ಯವನ್ನು ಹೆಚ್ಚಿಸುವುದು, ರಿವಿಸಿಟ್ ಟೈಮ್ಗಳ ಸುಧಾರಣೆ ಅಗತ್ಯವಿದೆ. ಅಂತಿಮವಾಗಿ, ಅಂತಾರಾಷ್ಟ್ರೀಯ ಸಹಕಾರದ ಮೂಲಕ ನಮ್ಮ ಸೇನೆಯ ನಿಗಾ ವೀಕ್ಷಣೆ ಸಾಮರ್ಥ್ಯ ಬಲಪಡಿಸಿ ಭಾರತ ತನ್ನ ಭದ್ರತಾ ತಂತ್ರವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ, ಭಾರತ ಮಾತೆಗೆ ಜೈ.